ಈ ಎರಡು ಕೈಗಳಲ್ಲಿ ಇಲ್ಲಿ ಇದೆಲ್ಲ ಇಲ್ಲೆಲ್ಲ ನರ್ವ್ ಎಂಡಿಂಗ್ಸ್ ಇರುತ್ತೆ. ಯಾವ ನರ್ಕೊಂಡು ಎಲ್ಲ ಆರ್ಗನ್ಸ್, ಒಳಗಡೆ ಇರೋ ಆರ್ಗನ್ಸು, ಈ ಆಚೆ ಇರೋ ಆರ್ಗನ್ಸು ಎಲ್ಲ ಔಟ್ಸೈಡ್ ಇನ್ಸೈಡ್ ಆರ್ಗನ್ಸ್ ಇಲ್ಲಿದೆ, ಕೈಯಲ್ಲಿದೆ, ಬೆರಳಲ್ಲಿದೆ. ಸೊ ಅದಕ್ಕೆ ನಾವು ಆಕ್ಯುಪ್ರೆಷರ್ ಅಂತೀವಿ. ಆಕ್ಯುಪ್ರೆಷರು ಮಾಡಿಕೊಂಡ್ರೆ ಎಲ್ಲ ಆರೋಗ್ಯ ಜನ ಒಳಗಡೆ ಅಂಗಾಂಗಗಳಿಗೆ ಅದು ತಲುಪುತ್ತೆ ಆರೋಗ್ಯ. ಈ ಥರ ನೋಡಿ, ಈ ಥರ ಪ್ರೆಸ್ ಮಾಡ್ತಾ ಈ ಥರ ಚೆನ್ನಾಗಿ ಉಜ್ಜಬೇಕು. ಆಮೇಲೆ ಪ್ರೆಸ್ ಮಾಡ್ತಾ ನಿಮಗೆಲ್ಲ ಕಡೆ ನೋಡಿ ಈ ಥರ ಈ ಥರ ಮಾಡ್ಕೊಳ್ಳಿ. ಈ ಥರ ಪೂರ್ತಿ ಈ ಥರ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡ್ಮೇಲೆ ಆಮೇಲೆ ಈ ಬೆರಳಿದಲ್ವಾ, ಅಗ್ನಿತತ್ವ. ಈ ಬೆರಳು ಅಗ್ನಿತತ್ವ ಅಂದರೆ ಈ ಥರ ಪೆನ್ಸಿಲ್ ಯಾವ ಥರ ಮಾಡ್ತೀರಾ ಆ ಥರ ಮಾಡಿ ಪ್ರೆಷರ್ ಮಾಡ್ತಾ. ಆಮೇಲೆ ಈ ನೋಡಿ ಈ ಥರ. ಆಮೇಲೆ ಇದು ವಾಯುತತ್ವ. ವಾಯುತತ್ವ ತತ್ವಗಳು ಕೈಯಲ್ಲಿದೆ, ಇದರಲ್ಲೇ ಇದೆ. ಹಿಂಗೆ ಹಿಂಗೆ ಮಾಡ್ಬೋದು. ಆಮೇಲೆ ಆಕಾಶ ತತ್ವ, ಮಿಡಿಲ್ ಫಿಂಗರ್. ಮಿಡಿಲ್ ಫಿಂಗರ್ ಆಕಾಶ ತತ್ವ ಅಂದರೆ ಪಂಚಭೂತಗಳಲ್ಲಿ ಇವೆಲ್ಲ ಬರ್ತವೆ. 5 ಪಂಚಭೂತಗಳು ನಮ್ಮ ಕೈಯಲ್ಲೆಲ್ಲ ಇದೆ ಈ ಥರ. ಆಮೇಲೆ ಭೂತತ್ವ ಈ ಥರ. ಆಮೇಲೆ ಜಲತತ್ವ ಲಾಸ್ಟ್ ಫಿಂಗರ್. ಈ ಥರ ಮಾಡಿಕೊಂಡ್ರೆ ನಿಮಗೆ ಈ ಥರ ಸ್ವಲ್ಪ ಎಳೀರಿ, ಹಿಂಗೆ ಹಿಂಗೆ ಎಳಿಬೇಕು, ಪೂರ್ತಿ ಪ್ರೆಷರ್ ಹಾಕಿ ಸ್ವಲ್ಪ ಎಳಿಬೇಕು. ಯಾಕಂದರೆ ಕೈಗಳು ಕಾಲು ನೋವುಗಳು ಎಲ್ಲರಿಗೂ ಇರುತ್ತೆ ರೀ. ನೀವು ಈ ಥರ ನೀವೇನೋ ಯೋಗ ಸಾಧನೆ ಮಾಡಿಕೊಂಡ್ರೆ ಈ ಕೈ ಕಾಲುಗಳು ನೋವು ಬರುಗಳು ಬರೋದಿಲ್ಲ. ನೋಡಿ ಈ ಥರ ಈ ಥರ ಮಾಡಿದ ಮೇಲೆ ಟಿಪ್ಸು, ಇವೆಲ್ಲ ಟಿಪ್ಸ್ ಅಲ್ವಾ, ಇಲ್ಲಿ ಟಿಪ್ಸ್ ಚೆನ್ನಾಗಿ ಒತ್ತಿ ನೋಡಿ. ಈ ಥರ ಟಿಪ್ಸ್ ಚೆನ್ನಾಗಿ ಒತ್ತಬೇಕು. ಚೆನ್ನಾಗಿ ಟಿಪ್ಸ್ ಒತ್ತಿ. ಈ ಟಿಪ್ಸ್ ಒತ್ತಿದರೆ ಏನು ಪ್ರಯೋಜನ ಅಂದರೆ ನಾಡಿ ಶುದ್ಧಿ ಆಗ್ತದೆ. ನಾಡಿ ಶುದ್ಧಿ ಅಂದರೆ ಒಳಗಡೆ ಯೋಗಿ ಹೇಳೋದು 3.5 ಕೋಟಿ ನಾಡಿಗಳಿದೆ ಅಂತೆ ಒಳಗಡೆ, ನಮ್ಮ ಶರೀರ ಒಳಗಡೆ. ಅದೆಲ್ಲ ಶುದ್ಧಿ ಆಗಿ ಬಂದರೆ ಆ ನಾಡಿಗಳಲ್ಲಿ ಪ್ರಾಣ ಹೋಗುತ್ತೆ, ರಕ್ತ ಅಲ್ಲ. ರಕ್ತ ಹೋಗೋದು ನರಗಳಲ್ಲಿ, ನಾಡಿಗಳಲ್ಲಿ ಹೋಗೋದು ಪ್ರಾಣ. ಆ ಪ್ರಾಣ ಉದ್ಧಾರ ಆಗಬೇಕು. ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಅದೇ ಥರ ಈ ಕೈಯನ್ನು ಮಾಡ್ಕೋಬೋದು ನೋಡಿ. ಈ ಥರ ಪ್ರೆಸ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಎಲ್ಲ ಸುತ್ತಿ. ಎಷ್ಟೋ ಉಪಯೋಗಗಳಿದೆ, ಚಿಕ್ಕ ಚಿಕ್ಕವೇ, ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಪ್ರೆಸ್ ಮಾಡಿ ಜಾಸ್ತಿ. ಆಮೇಲೆ ಈ ಥರ ಮಾಡಿ. ಇದು ಅಂಗುಷ್ಟಾನು ಅಂತಾರೆ ಇದನ್ನು, ಅಂಗುಷ್ಟ.
ಆಮೇಲೆ ತರ್ಜನಿ, ಇದು ತರ್ಜನಿ. ಆಮೇಲೆ ಜ್ಯೇಷ್ಠ, ಇದು ಜ್ಯೇಷ್ಠ. ಆಮೇಲೆ ಇದು ಅನಾಮಿಕ, ಈ ಫಿಂಗರ್, ಈ ರಿಂಗ್ ಫಿಂಗರ್ ಅನಾಮಿಕ. ಆಮೇಲೆ ಕನಿಷ್ಠ. ಇವೆಲ್ಲ ಮುದ್ರೆಗಳು ಮಾಡ್ಕೋಬೋದು. ಹೇಳಿರಿ, ಸ್ವಲ್ಪ ಹೇಳಿರಿ ಚೆನ್ನಾಗಿ. ಈ ಥರ ಕೈಗಳಿಗೆ ಆಕ್ಯುಪ್ರೆಷರ್ ಮಾಡ್ಬೋದು. ಈ ಥರ ಅದು ಕಂಪ್ಲೀಟಾಗಿ ನಿಧಾನ ಟೈಮ್ ಇದ್ದಾಗ ನಿಮ್ಮ ಮನೆಯಲ್ಲೇ ಆರಾಮಾಗಿ ಇದೆಲ್ಲ ನಾನು ಹೇಳಿದ್ದೆಲ್ಲ ಇವಾಗ ಮಾಡ್ಕೋಬೋದು.
ಏನೆಲ್ಲ ವಾಸಿ ಆಗುತ್ತೆ ಇದರಿಂದ ನಮ್ಗೆ?
ಇದರಲ್ಲಿ ಎಲ್ಲ ಅಂಗಾಂಗಗಳಿಗೂ ಸರ್. ನಾಡಿ ಶುದ್ಧಿ ಅಂದರೆ complete body is activated, complete body. ಇವಾಗ ನೋಡ್ತಾ ಇದ್ದೀರಲ್ಲ ಪಿಕ್ಚರು, ನಾಡಿ ಶುದ್ಧಿ ಅಂದರೆ ಇದೆಲ್ಲ ಆಕ್ಟಿವ್. ಆಕ್ಯುಪ್ರೆಷರ್ ಅಂತಾರೆ, ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ಆಕ್ಯುಪ್ರೆಷರ್ ಅಂತಾರೆ. ನಮ್ಮ ಋಷಿಗಳು ಹೇಳಿದ್ದು ನಾಡಿ ಶುದ್ಧಿ ಅಂತಾರೆ ಇದನ್ನು. ಓಕೆ.